ನಿಂತಿದ್ರು. ಈ ಮೂರು ಜಂಕ್ಷನ್ನಲ್ಲಿ ಎಲ್ಲರೂ ಕೂಡ ಕೇಳುವಂತ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥ ನಾರ್ತ್ ಬ್ಲಾಕ್ ಕಾಂಗ್ರೆಸ್ನ ವಾರ್ಡಿನ ಅಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಶಿವ ಅವರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಕಾರ್ಯಕ್ರಮಗಳು ಮೊಹಲ್ಲಾಗಳಲ್ಲೂ ಕೂಡ ಆಗಬೇಕು, ವಾರ್ಡ್ಗಳಲ್ಲಿ ಆಗಬೇಕು, ಜಂಕ್ಷನ್ಗಳನ್ನ ಹಾಗೆ ಮಾಡಿದಾಗ ಜನರು congres ಪಕ್ಷದ ಕಾರ್ಯಕ್ರಮಗಳನ್ನ ಅರಿಯೋದಕ್ಕೆ ಸಹಾಯವನ್ನ ಮಾಡ್ತಕ್ಕಂಥ. ಇವತ್ತು ಈ ಕಾರ್ಯಕ್ರಮವನ್ನು ಸೇರೋದಕ್ಕೆ ಯಾಕೆ ಕಾರಣ ಅಂತೇಳಿ ನಮ್ಮ ಅಧ್ಯಕ್ಷರು ಮತ್ತು ಉಸ್ತುವಾರಿಗಳು ಇಬ್ಬರು ಕೂಡ ವಿವರವಾಗಿ ಹೇಳಿರ್ತಕ್ಕಂಥದ್ದು. ಇಡೀ ಭಾರತ ದೇಶದಲ್ಲಿ 13 ವರ್ಷಗಳ ಹಿಂದೆ ನರೇಂದ್ರ ಮೋದಿಯವರು ಸುಳ್ಳು ಭರವಸೆಗಳನ್ನ ಕೊಡುವುದರ ಮುಖಾಂತರ ಅಧಿಕಾರಕ್ಕೆ ಬಂದರು ಅಂತೇಳಿ ಬಹಳಷ್ಟು ಜನ ತಿಳ್ಕೊಂಡಿದ್ರು. ಸುಳ್ಳು ಭರವಸೆಗಳ ಜೊತೆಯಲ್ಲಿ ಓಟನ್ನ ಕದಿಯುವುದರ ಮುಖಾಂತರ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಅಂತೇಳಿ ಇಡೀ ದೇಶದ ಜನಗೆ ನಮ್ಮ ನಾಯಕರಾಗಿರ್ತಕ್ಕಂಥ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ವಿವರವಾಗಿ ದಾಖಲೆ ಸಮೇತವಾಗಿ ಇಡೀ ದೇಶದ ಜನರಿಗೆ ತೋರಿಸಿರ್ತಕ್ಕಂಥದ್ದು. ಅದಕ್ಕೆ ಉದಾಹರಣೆ ಕರ್ನಾಟಕವನ್ನೇ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ಕೊಪ್ಪಳದ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾನವನ್ನ ಕಳ್ಳತನ ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ವಿವರವಾಗಿ ಜನರ ಸಮೇತ, ವಾರ್ಡ್ ಸಮೇತ, ಬೂತ್ ನಂಬರ್ ಸಮೇತ, ಮನೆ ನಂಬರ್ ಸಮೇತ ಹೇಳಿ ಜನರಿಗೆ ಮನದಟ್ಟಂಗೆ ಆಗಂಗೆ ಹೇಳಿರ್ತಕ್ಕಂಥದ್ದು ನಾವು ನೀವು ನೋಡಿದ್ದೇವೆ. ಅದ್ರ ಜೊತೆಯಲ್ಲಿ ಬಿಹಾರದಲ್ಲೂ ಕೂಡ ಸುಮಾರು 65 ಲಕ್ಷ ಮತದಾರರನ್ನ ಕೈ ಬಿಟ್ಟಿರ್ತಕ್ಕಂಥದ್ದನ್ನು ಕೂಡ ಚುನಾವಣಾ ಆಯೋಗ ಏನು ಲೋಪ ಎಸಗಿದೆ ಅಂತೇಳಿ, ಮೋದಿಯ ಪರವಾಗಿ ಏನು ಕೆಲಸ ಮಾಡ್ತಾ ಇದೆ ಅಂತೇಳಿ ವಿವರವಾಗಿ ಹೇಳಿರ್ತಕ್ಕಂಥದ್ದು ನಾವು ನೀವು ನೋಡಿದ್ದೇವೆ. ಅದಕ್ಕೆ ದಾಖಲೆ ಸಮೇತನೂ ಕೂಡ ರಾಹುಲ್ ಗಾಂಧಿ ಅವರು ವಿವರವಾಗಿ ಹೇಳಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ದಾಖಲೆಗೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಉತ್ತರವನ್ನ ಕೂಡ ಚುನಾವಣಾ ಆಯೋಗ ಕೊಟ್ಟಿಲ್ಲ. ಬೇರೆ ಆರಿಕೆಯ ಉತ್ತರವನ್ನ ಕೊಡುವಂತ ಕೆಲಸವನ್ನ ಚುನಾವಣಾ ಆಯೋಗ ಮಾಡ್ತಾ ಇದೆ. ನೀವು ದಾಖಲೆ ಕೊಡಿ ಅಂತೇಳಿ ರಾಹುಲ್ ಗಾಂಧಿ ಅವರಿಗೆ ಕೇಳುವಂತ ಪ್ರಶ್ನೆ ಕೇಳುವಂತ ಕೆಲಸವನ್ನ ಚುನಾವಣಾ ಆಯೋಗ ಮುಖ್ಯ ಆಯುಕ್ತರು ಮಾಡ್ತಾ ಇರ್ತಕ್ಕಂಥದ್ದು.
ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರ ನಾವು ಹೆಚ್ಚೆಚ್ಚು ನೋಡ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಗೋಧಿ ಮೀಡಿಯಾ ಅಂತಾನೆ ಇವತ್ತು ಇಡೀ ಅವ್ರ ಪರವಾಗಿ ಹೆದರಿಕೆಗೋ, ಇಡಿ ಹೆದರಿಕೆಗೋ, CBI ಹೆದರಿಕೆಗೋ ಗೊತ್ತಿಲ್ಲ, ಇವತ್ತು ಅವ್ರ ಪರವಾಗಿ ಇಡೀ ದೇಶದಲ್ಲಿ ಸುಳ್ಳನ್ನ ಬರೆಯುವಂಥ ಕೆಲಸವನ್ನು ಕೂಡ ಬಹಳಷ್ಟು ಕೆಲಸವನ್ನ ಮಾಡ್ತಾ ಇದೆ. ಆದರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚೆಚ್ಚು ಜನರು ಅದಕ್ಕೆ ರಾಹುಲ್ ಗಾಂಧಿಯವರ ಏನು ಈ ಮತದಾನವನ್ನ ಕಳ್ಳತನ ಮಾಡಿರ್ತಕ್ಕಂಥದ್ದು ಜನರಿಗೆ ತೋರಿಸುವಂತ ಹೇಳುವಂತ ಕೆಲಸವನ್ನ ಮಾಡಿ ಇಡೀ ಭಾರತ ದೇಶದಲ್ಲಿ ಜನರಿಗೆ ಒಂದು ಅವೇರ್ನೆಸ್ ಮಾಡುವಂತ ಕೆಲಸವನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ shivamoggaದಲ್ಲಿ ಇರ್ಬೋದು, ಎಲ್ಲಾ ಕಡೆನೂ ಅವ್ರು ಯಾವ ರೀತಿ ಚೋರನ್ನು ಮಾಡ್ತಾರೆ ಅಂತ ಹೇಳಿದ್ರೆ, 14 ಈ ರಾಜ್ಯದಲ್ಲಿ ಚುನಾವಣೆ ಘೋಷಣೆ ಆಯ್ತು ಅಂತ ತಿಳ್ಕೊಳ್ಳಿ. ಆ ಚುನಾವಣೆ ಆದ ತಕ್ಷಣ 4-5 ಹಂತಗಳಲ್ಲಿ ಚುನಾವಣೆ ಆಗ್ತದೆ. ಅಲ್ಲಿರ್ತಕ್ಕಂಥ ಬಿಜೆಪಿ ಕಾರ್ಯಕರ್ತರು ಇಲ್ಲಿಗೆ ಬರ್ಬೋದು, ತಮಿಳುನಾಡಾಗಿರ್ತಕ್ಕಂಥ ಬಿಜೆಪಿ ಕಾರ್ಯಕರ್ತರು ಇಲ್ಲಿಗೆ ಬರ್ತಾರೆ, ಆಂಧ್ರದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಮುಖಂಡರು ಇಲ್ಲಿ ಬಂದು ಬಿಜೆಪಿಯ ಪರವಾಗಿ ಮತದಾನದ ಕಳ್ಳತನವನ್ನ, ಓಟವನ್ನ ಮಾಡುವುದರ ಮುಖಾಂತರ ಅವರಿಗೆ ಗೆಲ್ಲುವ ಕೆಲಸವನ್ನ, ಗೆಲ್ಲಿಸುವಂತ ಕೆಲಸವನ್ನ ಬಿಜೆಪಿಯವರು ಕಳೆದ 15-20 ವರ್ಷಗಳಿಂದನೂ ಕೂಡ ಮಾಡ್ತಾ ಬರ್ತಾ ಇದ್ದಾರೆ.
ಸಹಕಾರ ಬೇಕು, ನಿಮ್ಗಳ ಪ್ರೀತಿ ಬೇಕು. ಹಂಗಾದಾಗ ಈಗೇನು ಬರ್ತಕ್ಕಂಥ ಮುಂದಿನ ಚುನಾವಣೆ ಇರ್ಬೋದು, MLA ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ZP ಇರ್ಬೋದು, ಇಲ್ಲಿ ನಮ್ಮ congres ಹೆಂಗ್ ಗೆಲ್ಲಬೇಕು, ಯಾವ ಅಭ್ಯರ್ಥಿನ ಹಾಕಿದ್ರೆ ನಾವು ಗೆಲ್ತೀವಿ, ಬಿಜೆಪಿನ ಹೆಂಗ್ ಸೋಲ್ಸ್ಬೇಕು, ಹಂಗಾಗಿ ಈಗಲಿಂದಲೇ ನೀವು ತಯಾರು ಮಾಡ್ಕೋಬೇಕು. ಯಾಕಂತಂದ್ರೆ ನಾನು ಕಳೆದ ಮೊನ್ನೆ ನನಗೆ ಸ್ವಲ್ಪ ಆರಾಮಾಗ್ಲಿಲ್ಲ, ಅವ್ರು ಬಂದು ನನಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಅವತ್ತು ಹೇಳ್ತಿದ್ದೆ, ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಮಾತಾಡಿದ್ದೀನಿ. ಈಗ ನಮ್ಮ ಕ್ಯಾಂಡಿಡೇಟ್ಗಳನ್ನ ಒಳಗೆ ನೀವು ಎಲ್ಲ ಸಾರ್ವಜನಿಕವಾಗಿ ಅಲ್ಲಿ ಆ ವಾರ್ಡಿನ ಸಮಸ್ಯೆ ಏನಿದೆ, ಸಾರ್ವಜನಿಕರಿಗೆ ಏನು ಸವಲತ್ತು ಕೊಡಬೇಕಾಗಿದೆ, ನಲ್ಲಿ ಇರ್ಬೋದು, ಚರಂಡಿ ಇರ್ಬೋದು, ಯಾವುದಾದ್ರೂ ಅದನ್ನೆಲ್ಲ ಈಗಲೇ ಅವರಿಗೆಲ್ಲ congres ವತಿಯಿಂದ ಅಲ್ಲಿ ಒಬ್ಬ ಬ್ಲಾಕ್ನ ನಮ್ಮ ವಾರ್ಡ್ ಅಧ್ಯಕ್ಷ, BLA ಅಧ್ಯಕ್ಷ, ಪದಾಧಿಕಾರಿ ಅವೆಲ್ಲ ವಾರ್ಡ್ಗಳಾಗೆ ಗುರ್ಸಿ ಇಂತಿಂಥ ಕೆಲಸ ಇದಾವಂತ ಹೇಳಿದ್ರೆ ನನ್ನ ಗಮನಕ್ಕೆ ತಂದ್ರೆ ನಾನು ಇಲ್ಲಿ DC ಅವ್ರಿಗೆ ಹೇಳ್ತೀನಿ, ತಾಲೂಕು ಆಫೀಸಿಗೆ ಹೇಳ್ತೀನಿ, ಮತ್ತೆ ತಾಲೂಕಾ ಇವರಿಗೆ ಯಾರು ಕಾರ್ಪೊರೇಷನ್ ಅಧಿಕಾರಿಗೆ ಹೇಳ್ತೀನಿ. ಹೇಳಿ ಜಿಲ್ಲಾ ಸಚಿವರ ಮೂಲಕ, ಜಿಲ್ಲಾ ಅಧ್ಯಕ್ಷರ ಮೂಲಕ ಎಲ್ಲ ನಾವು ಕೆಲಸ ಮಾಡಿದ್ರೆ ನಾವು ಈ ಬಿಜೆಪಿಯನ್ನ ಇಲ್ಲಿಂದ ತೊಲಗಿಸ್ಬೋದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು KPCCಗೆ 16ನೇ ತಾರೀಕು ಅಥವಾ 17ಕ್ಕೆ ಸಲ್ಲಿಸಿ shivamogga ಎಲ್ಲ ಮುಗಿಸಿದ್ದಾರೆ ಅಂತೇಳಿ ನಾವೊಂದು ಜಿಲ್ಲಾಧ್ಯಕ್ಷರು ನಾವು ಒಂದು ರಿಪೋರ್ಟ್ ಹಾಕ್ಬೇಕಾಗಿದೆ. ಹಾಗಾಗಿ ನಾನು ಮುಂದೆ ಬರ್ತಕ್ಕಂಥ ಎಲೆಕ್ಷನ್ ಇರ್ಬೋದು, ಮುಂಬರ್ತಕ್ಕಂಥ ಯಾವುದೇ ಸ್ಥಳೀಯ ಸಂಸ್ಥೆ ಇರ್ಬೋದು, ತಾವೆಲ್ಲ ಒಗ್ಗಟ್ಟಿನಿಂದ ಈ ಬಿಜೆಪಿಯನ್ನ ಸೋಲಿಸಬೇಕು ಮತ್ತು ಈ ಸಹಿ ಸಂಗ್ರಹ ಮತ್ತು ಕಾಂಗ್ರೆಸ್ಸಿನ ಇನ್ನೇ ಯಾವುದೇ ಇರ್ತಕ್ಕಂಥ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ ತಾವೆಲ್ಲ ಕಾಂಗ್ರೆಸ್ನ ಜೈಬೇರಿ ಬೇರಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಶಿವಮೊಗ್ಗದ ಜನತೆಗೆ ವಂದಿಸಿ ನನ್ನ ಭಾಷಣವನ್ನು ಮುಗಿಸ್ತೇನೆ.